ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದದ್ದು ಖುಷಿ ಸೆಲೆಕ್ಷನ್ ಮಂಕಿಲಿದ್ದು. ಇದು ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಬಟ್ಟೆಗಳ ಮಳಿಗೆ, ಎಲ್ಲ ವೆರೈಟಿ ಆಫರ್ ಸಹ ನಡೀತಾ ಇದ್ದು ದೀಪಾವಳಿಗೆ. ಈಗ ನೋಡುವ ಎಂತೆಂತ ಇದ್ದು ಅಂತ. ಚೂಡಿದಾರ್ಸ್, ಆಮೇಲೆ ಡ್ರೆಸ್ಸಸ್ ಎಲ್ಲ, ಜೀನ್ಸು ಎಲ್ಲ ವೆರೈಟಿನೂ ಇದ್ದು ಇಲ್ಲಿ. ತುಂಬ ದೊಡ್ಡ ಮಳಿಗೆ ಇದು. T shirt, pant, jeans, sari, churidar ಎಲ್ಲ ವೆರೈಟಿ ಇದೆ ಇಲ್ಲಿ. ಹಾಯ್ ಅಣ್ಣ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ.
Same to you madam.
ಎಲ್ಲರಿಗೂ ಗಿಫ್ಟ್ ಕೂಡ ಕೊಡ್ತಾ ಇದ್ದೀರಾ. ದೀಪಾವಳಿ ಹಬ್ಬ ಹೇಗೆ ನಡೀತಾ ಇದೆ?
ಇದೆ ಎರಡೂವರೆ ಸಾವಿರದಿಂದ ಚಾಲು, ಎರಡೂವರೆಯಿಂದ ಹತ್ತು ಸಾವಿರ ತನಕ ಮಾಡಿದ್ರೆ ಎಲ್ಲರಿಗೂ ಗಿಫ್ಟ್ ಉಂಟು ಪ್ರತಿಯೊಂದು ಕಸ್ಟಮರ್ಗೆ.
ಹಾ ಹಾ ಹಾ
ನೋಡಿ, ನಿಮ್ಗೆ ಒಂದು ಗಿಫ್ಟ್ ಬಂದಿದೆ.
ಹಾ ನೋಡಿ, ನನಗೂ ಕೂಡ ಗಿಫ್ಟ್ ಕೊಡ್ತಾ ಇದ್ದಾರೆ. Thank you so much ಅಣ್ಣ.
Thank you.
ದೀಪಾವಳಿ ನಿಮಗೆ ಒಳ್ಳೇದಾಗ್ಲಿ, ಮುಂದೆ ಇನ್ನೂ ಹೆಚ್ಚು ಲಾಭದಾಯಕವನ್ನ ತಂದುಕೊಡಲಿ ಅಂತ ನಾನು ಆಶಿಸ್ತೇನೆ ಅಣ್ಣ.
Thank you.
ನೋಡಿ, ಆಫರ್ ಕೂಡ ನಡೀತಾ ಇದೆ. ಗಿಫ್ಟ್ ಬಾಕ್ಸ್ಗಳನ್ನ ಸಹ ಇಟ್ಟಿದ್ದಾರೆ ಇಲ್ಲಿ. ಮತ್ತೆ ಮೇಲ್ಗಡೆ ಸಹ ಇದೆ ವೆರೈಟಿ, ಎಲ್ಲ ತರದ ಬಟ್ಟೆಗಳು ಸಿಗತ್ತೆ ಇಲ್ಲಿ. ಇನ್ನು ಐದು ದಿನ ಆಫರ್ ನಡೀತಾ ಉಂಟು ಅಂತ ಹೇಳಿದ್ರು ಅಣ್ಣ. ಇಲ್ಲೂ ಸಹ ಮೇಲ್ಗಡೆ ಸಹ ಚೆನ್ನಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ಸಾರಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮದುವೆಗೆ ಸಹ ಎಲ್ಲ ಬಟ್ಟೆಯನ್ನ ತಗೊಂಡು ಹೋಗ್ತಾರೆ, ಮುಂಜಿ ಮದುವೆಗಳ ಎಲ್ಲ ತಗೊಂಡು ಹೋಗ್ತಾರೆ. ನಾವು ಬರೋದು ಇಲ್ಲೇ ಕೂಡ. ಮಕ್ಕಳ ಫ್ರಾಕ್ಗಳು ಎಲ್ಲ ವೆರೈಟಿ ಇದೆ ಇಲ್ಲಿ. ಮಂಕಿಯಲ್ಲಿ ಮೇನ್ ರೋಡಿಗೆ ಹತ್ತಿರವೇ ಇದೆ ಇದು.
ಗೋಲ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಎದುರುಗಡೆನೆ ಖುಷಿ ಸೆಂಟರ್ ಇರೋದು. ನಾನು ನೋಡಿ ಮೂರು ವೆರೈಟಿ ಕುರ್ತೀಸನ್ನು ತಗೊಂಡಿದ್ದೀನಿ, ಸೆಟ್ಟು ಇದು. ಆಮೇಲೆ ಇದು ನನಗೆ ಗಿಫ್ಟ್ ಕೊಟ್ಟಿದ್ದು, ತುಂಬಾ ಚೆನ್ನಾಗಿದೆ. Thank you so much ಅಣ್ಣ, ನಿಮಗೂ ಕೂಡ. ಎಲ್ಲರೂ ಬನ್ನಿ ಖುಷಿ ಸೆಲೆಕ್ಷನ್ನಿಗೆ ಭೇಟಿ ಕೊಡಿ ಒಮ್ಮೆ ಆದರೂ, ತುಂಬ ವೆರೈಟೀಸ್ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.